ರಾಯಬಾಗ್ ರೈಲ್ವೆ ನಿಲ್ದಾಣದ ಬಳಿ ಇರುವ ಬ್ರಿಡ್ಜ್ ಮೇಲೆ ಕಸ ಚೆಲ್ಲಿರುವ ಘಟನೆಯಿಂದ ಸ್ಥಳೀಯ ನಿವಾಸಿಗಳು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕಸವನ್ನ ನಿಡಗುಂದಿ ಪಂಚಾಯಿತಿ ಅಥವಾ ರಾಯಬಾಗ್ ನಗರಸಭೆಯಿಂದಲೇ ಹಾಕಲಾಗಿದೆ ಎಂಬ ಶಂಕೆ ಸಾರ್ವಜನಿಕರಲ್ಲಿ ಮೂಡಿದೆ. ಈ ಒಂದು ಅಸ್ವಚ್ಛ ಪರಿಸ್ಥಿತಿಯಿಂದ ದೈನಂದಿನ ಪ್ರಯಾಣಿಕರು ಮತ್ತು ಹತ್ತಿರದ ನಿವಾಸಿಗಳಿಗೆ ತೀವ್ರ ತೊಂದರೆ ಉಂಟಾಗಿದೆ. ದುರ್ವಾಸನೆ ಮತ್ತು ಆರೋಗ್ಯದ ಅಪಾಯವನ್ನು ಗಮನದಲ್ಲಿಟ್ಟುಕೊಂಡು ನಾಗರಿಕರು ತ್ವರಿತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಇನ್ನು ಸಮುದಾಯದ ನಾಗರಿಕರ ಸಮಿತಿಯಿಂದ ಸ್ಪಷ್ಟವಾಗಿ ಎಚ್ಚರಿಕೆ ಕೊಡಲಾಗಿದೆ. ಇಂದು ಸಂಜೆ ಐದು ಗಂಟೆಯೊಳಗೆ ಬ್ರಿಡ್ಜ್ ಪ್ರದೇಶವನ್ನು ಸ್ವಚ್ಛಗೊಳಿಸದಿದ್ದರೆ ನಾಳೆ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಸಿದ್ದಾರೆ. ಈ ಘಟನೆಯು ಸ್ಥಳೀಯ ಆಡಳಿತ ಸಂಸ್ಥೆಗಳ ನಿರ್ಲಕ್ಷ್ಯ ಮತ್ತು ತ್ಯಾಜ್ಯ ನಿರ್ವಹಣೆ ಮೇಲಿನ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಈಗ ಎಲ್ಲರ ದೃಷ್ಟಿ ರಾಯಬಾಗ್ ಪಟ್ಟಣ ಪಂಚಾಯಿತಿ ಮತ್ತು ಸಂಬಂಧಿತ ಅಧಿಕಾರಿಗಳ ದಿಕ್ಕಿನಲ್ಲಿ ನೆಟ್ಟಿದೆ. ಅವರು ಏನು ಕ್ರಮ ತೆಗೆದುಕೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಜೊತೆ ಇರ್ರಿ. ವರದಿಗಾರರು ಆಸ್ಮಾ ಕಮಲ್ನವರ್.
ಸರ್ ಹೇಳ್ರಿ, ಇದು ಕಸ ಹೆಂಗೆ ಬೀಳ್ತ್ರಿ ಇಲ್ಲಿ?
ಏನಾಗೈತ್ರಿ ಇಲ್ಲಿ ನಿಡಗುಂದಿ ಪಂಚಾಯತಿ ದವರು ಅದಾರ ಸರ್. ಇಲ್ಲಿ ಕಸ ಎಲ್ಲ ಈ ಕಡೆ ಒಯ್ತಾರ ಅವ್ರ. ಮತ್ತ ರಾಯಬಾಗ ಮುನ್ಸಿಪಾಲ್ಟಿ ಅವ್ರ ರಾತ್ರಿ ತಂದ ಈ ಟೈಪ್ ಬಳಸಿ ಹೋಗಿದಾರ. ಇಲ್ಲಿ ಇಲ್ಲಿ ಕೆಟ್ಟ ಸ್ಮೆಲ್ ಬರೈತ್ರಿ ಸರ್. ಮತ್ತ ಎಲ್ಲ ಹೋಗೋ ಬರೋ ಪಬ್ಲಿಕ್ ಎಲ್ಲ ತೊಂದರೆ ಆಗೈತಿ. ಮತ್ತ ಹಾದಿ ಮೇಲೆ ಬಳಸಿದಾರ ಅಂದ್ರೆ ಸರ್ ಹೋಗಾಕು ಇಲ್ಲಿ ಗಾಡಿಗಳ ಸಮಸ್ಯೆ ಆಗತ್ತಾವ ಸರ್. ಮತ್ ಏನಾಗೈತೆ ಸರ್, ಇದನ್ನ ಸಾಯಂಕಾಲ ಒಳಗ ಸರ್ ಇದನ್ನ ತೆಗಿಬೇಕು ಸರ್ ಅವ್ರ.
ಈ ಮೇನ್ ಹೈವೇ ಇದನ್ರಿ ಇದು?
ಆ ಮೇನ್ ಹೈವೇ ಸರ್, ಅದು ಬ್ರಿಡ್ಜ್, ರೈಲ್ವೆ ಬ್ರಿಡ್ಜ್ ಅಂತ ಈ ಕಡೆ ಬೊಮ್ಮಕ್ ಹೋಗೋ ರೋಡ್ ಸರ್. ಇದು ಫುಲ್ ಸ್ಮೆಲ್ ಬರ ಸರ್ ಎಲ್ಲರಿಗೆ ಸರ್.
ಹಾಂ.
ಇದರಿಂದ ರೋಗಗಳು ಹರಡ್ತಾವ ಸರ್.
ಮತ್ತು ಇದನ್ನ ರೀ, ಇದು ಯಾರು ಬಳಸ್ಯಾರ ಅದನ್ನ ರೀ?
ಇದನ್ನ ಸರ್ ನಿಡಗುಂದಿ ಪಂಚಾಯತಿ ಆಗಿರ್ಬೋದು, ಇಲ್ಲಾಂದ್ರೆ ರಾಯಬಾಗ್ ಮುನ್ಸಿಪಾಲ್ಟಿ ಆಗಿರ್ಬೋದು,
ಇಬ್ಬರೊಳಗೆ ಯಾರು ಬಳಸ್ಯಾರ ಗೊತ್ತಿಲ್ಲ ರೀ.
ಯಾರು ಬಳಸಿದಾರ ಗೊತ್ತಿಲ್ಲ ಸರ್.
ಹಾಂ.
ಇದು ಸಾಯಂಕಾಲ ಒಳಗ ಸರ್ ಇದನ್ನ ಇದನ್ನ ತಕೊಂಡ್ ಹೋಗ್ಬೇಕು ಸರ್.
ಇದು ತೆಗಿಯುವಂಥ ಕೆಲಸ ಆಗ್ಬೇಕು. ಹಾಂ.
ಆ ತಕೊಂಡ್ ಹೋಗ್ಲಿಲ್ಲ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ದಲ್ಲಿ ಪರ್ಮಿಷನ್ ತಗೋತೇವೆ ಸರ್ ನಾವ.
ಹಾಂ.
ನಾಳೆ ಇದ್ರ ರೋಡ್ ಬಂದ್ ಮಾಡಿ ಮುಂದಿನ ಹೋರಾಟ ಚಾಲು ಮಾಡ್ತೇವೆ ಸರ್ ನಾವು.
ಈಗ ಎರಡು ಹಾಂ, ಮುಂದೆ ಹೆಂಗೆ ಮಾಡ್ಬೇಕಂತ ಸರ್ ಅದು?
ಇದು ಸರ್ ಮುಂದೆ ಸರ್ ನಿಡಗುಂದಿ ಪಂಚಾಯತಿ ಅವರು ಇಲ್ಲಾಂದ್ರೆ ರಾಯಬಾಗ್ ಮುನ್ಸಿಪಾಲ್ಟಿ ಅವ್ರು ಸರ್ ನಾವು ಆಕ್ಷನ್ ತಗೋಬೇಕಾಯ್ತು ಸರ್ ನಾಳೆ. ಇದನ್ನ ಎಲ್ಲರೂ ಸಾಯಂಕಾಲ ಒಳಗೆ ತೆಗೆದು ಅಂದ್ರೆ ಇದೆಲ್ಲ ಹೋಗೋ ಬರೋ ಮಂದಿಗೆಲ್ಲ ತೊಂದರೆ ಆಗತ್ತೆ ಸರ್. ಸ್ಮೆಲ್ ಬರ ಸರ್.
ನಮ್ಮ ಹೆಸರು ರೀ?
ಸಂಬಂಧಪಟ್ಟ ಅಧಿಕಾರಿಗಳು ಏನೈತಿಲ್ಲ ಇವತ್ತು ಸಾಯಂಕಾಲ ಒಳಗೆ ಇದನ್ನ ತೆಗೆದು ಹೋಗ್ಬೇಕು ಸರ್.
ಹ್ಞೂ
ತೆಗೆದು ಹೋಗಿಲ್ಲ ಅಂದ್ರೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಪರ್ಮಿಷನ್ ತಗೋತೇವೆ, ಹೋರಾಟ ಸ್ಟ್ರೈಕ್ ರೋಡ್ ಬಂದ್ ಮಾಡೋದು ಅಂತ ಹೇಳಿ ನಾಳೆ ನಾವು ಒಂದು ಐವತ್ತು ಜನ ಇಲ್ಲಿ ಎಲ್ಲ ರೋಡ್ ಬಂದ್ ಮಾಡಿ ಇಲ್ಲಿ ಹೋರಾಟ ಮಾಡ್ತೇವೆ ಸರ್. ಮತ್ತೆ ಅವ್ರ ಮೇಲೆ ನಾವು ಕೇಸ್ ಮಾಡ್ತೇವೆ ಸರ್. ಅವ್ರ ಮೇಲೆ ಯಾರು ತಂದು ಹೋಗಿದಾರ ನಿಡಗುಂದಿ ಪಂಚಾಯತಿ ರಾಯಬಾಗ್ ಮುನ್ಸಿಪಾಲ್ಟಿ ಅವ್ರ ಮೇಲೆ ವಿಶ್ವಾಸ ಇದನ್ನ ಇದೆ ಸರ್, ನಮ್ದು ಸಂಶಯ ಇದೆ.
ಹ್ಞೂ
ಅವ್ರು ಹೋಗಿದ್ರೆ ಅವ್ರು ಹೋಗಿದಿರ್ಬೇಕು, ಇಲ್ಲಾಂದ್ರೆ ಬೇರೆದವ್ರಿಗೆ ಯಾಕೆ ಬರೋದಿಲ್ಲ ಸರ್. ಇಲ್ಲಿ
ಹೊರಗಡೆ ಡಂಪ್ ಮಾಡೋದ, ಇಲ್ಲಿ ಡಂಪ್ ಮಾಡಿ ಹೋಗ್ಯಾರ ಅಂತಾರೆ ನನಗೆ.
ಹಾ ಡಂಪ್ ಮಾಡಿ ಹೋಗಿದಾರೆ ಸರ್. ಹೊರಗಡೆ ಮಾಡೋದು ಇಲ್ಲಿ ಹಾದಿ ಮೇಲೆ ಮಾಡಿ ಹೋಗಿದಾರೆ. ಹಾದಿ ಅವ್ರಿಗೆಲ್ಲರೂ ತೊಂದರೆ ಆಗತ್ತೆ ಸರ್.
ತಮ್ಮ ಹೆಸರು ರೀ?
ನೋಡ ಮೇನ್ ಸರ್, ಮೇನ್ ರೋಡ್ ಮೇಲೆ ಬಳಸಿದಾರೆ ಸರ್. ಅದು ಈ ಬೇರೆ ಕಡೆ ಸೈಡು ಬಳಸಿಲ್ಲ ಸರ್. ಅದು ನಮ್ಮ ವಿಚಾರ.
ತಮ್ಮ ಹೆಸರು ರೀ?
ನನ್ನ ಹೆಸರು ಜ್ಯೋತಿಬಾ ಮನೆ, ದಲಿತ ಮುಖಂಡರು, ಬೊಮ್ಮನಾಳ್.